ಟೆಲಿವಿಷನ್ನಲ್ಲೇ ಪ್ರಪ್ರಥಮ ಬಾರಿಗೆ ಮೊದಲ ಸೀರಿಯಲ್ ಧಾರಾವಾಹಿ ಒ ಟಿ ಟಿಯಲ್ಲಿ ಪ್ರಸಾರವಾಗಿರೋದು ಇದೇ ಮೊದಲ ಬಾರಿಗೆ ಇತಿಹಾಸ ಬರೆದಿರೋದು ಹೊಸ ಕರ್ಣ ಧಾರಾವಾಹಿ. ಭವ್ಯಗೌಡ ಮತ್ತು ನಮ್ರತಾ ಹಾಗೂ ಕಿರಣ್ ರಾಜ್ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಈಗ ಈ ಧಾರಾವಾಹಿಯು ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಒ ಟಿ ಟಿಗೆ ಲಗ್ಗೆ ಇಟ್ಟಿದೆ. ಈ ಧಾರಾವಾಹಿಯು ಟಿ ವಿಯಲ್ಲಿ ಪ್ರಸಾರವಾಗದೇ ಇರಲು ಕಾರಣ ಎಲ್ಲ ನಿಮಗೆ ಗೊತ್ತೇ ಇದೆ. ಭವ್ಯಗೌಡ ಅವರ ಸ್ವಲ್ಪ ಸಣ್ಣ ತಪ್ಪಿನಿಂದ ಕರ್ಣ ಧಾರಾವಾಹಿಯ ಮೇಲೆ ಸ್ಟೇ ಆರ್ಡರನ್ನು ತರಲಾಗಿತ್ತು. ಅದೇ ಕಾರಣಕ್ಕಾಗಿಯೇ ಕರ್ಣ ಧಾರಾವಾಹಿಯು ಟಿ ವಿಯಲ್ಲಿ ಪ್ರಸಾರವಾಗಲಿಲ್ಲ. ಈಗ ಕಾಯಬೇಕಾಗಿರುವ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಜಿ ಫೈವ್ ಎನ್ನುವ ಒ ಟಿ ಟಿ ಅಪ್ಲಿಕೇಶನ್ ಇದ್ದರೆ, ಅದರಲ್ಲಿ ನೀವು ಸಬ್ಸ್ಕ್ರಿಪ್ಷನನ್ನು ತಗೊಂಡಿದ್ದರೆ ಕರ್ಣ ಧಾರಾವಾಹಿಯ ಮೊದಲನೆಯ ಎಪಿಸೋಡನ್ನು ವೀಕ್ಷಿಸಬಹುದು. ಇಂದು ಜುಲೈ ಎರಡರಂದು ಕರ್ಣ ಧಾರಾವಾಹಿಯ ಮೊದಲನೇ ಎಪಿಸೋಡನ್ನು ಆಲ್ರೆಡಿ ಈಗ ಒ ಟಿ ಟಿಯಲ್ಲಿ ಅವೈಲಬಲ್ ಆಗಿದೆ. ಈ ತರಹದ ಯೋಜನೆಯನ್ನು ಮೊದಲ ಬಾರಿಗೆ ಮತ್ತು ಮೊದಲ ಧಾರಾವಾಹಿ ಎಂದು ಕರ್ಣ ಧಾರಾವಾಹಿಗೆ ಒಂದು ಖ್ಯಾತಿ ಹೋಗುತ್ತದೆ. ಮತ್ತು ಇನ್ನೇನಕ್ಕೆ ತಡ? ಭವ್ಯಗೌಡ ಮತ್ತು ಕಿರಣ್ ರಾಜ್ ಹಾಗೂ ನಮ್ರತಾ ಅವರ ಅಭಿಮಾನಿಯಾಗಿದ್ದರೆ ಈ ಕೂಡಲೇ ಜಿ ಫೈಯಲ್ಲಿ ಹೋಗಿ ವೀಕ್ಷಿಸಬಹುದು. ನಿಮ್ಮ ಹತ್ರ ಸಬ್ಸ್ಕ್ರಿಪ್ಷನ್ ಇಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ನೆಚ್ಚಿನ ಕರ್ಣ ಧಾರಾವಾಹಿಯನ್ನು ನಿಮ್ಮ ನೆಚ್ಚಿನ ನಟ ಅಥವಾ ನಟಿಗೋಸ್ಕರ ವೀಕ್ಷಿಸಬಹುದು. ಮೊದಲ ಎಪಿಸೋಡ್ ನೋಡಿದ ನಂತರ ನಿಮಗೆ ಕರ್ಣ ಧಾರಾವಾಹಿಯು ಹೇಗಿದೆ ಎಂದು ನನಗೆ ಈ ವಿಡಿಯೋದ ಕಾಮೆಂಟ್ನಲ್ಲಿ ಕಾಮೆಂಟ್ ಮಾಡಿ. ಸೊ ಕರ್ಣ ಧಾರಾವಾಹಿಯು ಈಗ ಒ ಟಿ ಟಿಗೆ ಲಗ್ಗೆ ಇಟ್ಟಿದೆ ಅಂದರೆ ಆದಷ್ಟು ಬೇಗ ಟಿ ವಿಯಲ್ಲೂ ಪ್ರಸಾರವಾಗುತ್ತದೆ. ಹೌದು, ಅಂದಾಜಿನ ಪ್ರಕಾರ ಇದೇ ಸೋಮವಾರದಿಂದ ನೋಡೋಕೆ ಸಿಗಬಹುದು ಅಥವಾ ಮುಂದಿನ ವಾರದ ಸೋಮವಾರದಿಂದ ಹಂಡ್ರೆಡ್ ಪರ್ಸೆಂಟ್ ಟಿ ವಿಯಲ್ಲಿ ಪ್ರಸಾರವಾಗಬಹುದು. ಈಗಾಗಲೇ ಒ ಟಿ ಟಿಗೆ ಇದರ ಪಾದಾರ್ಪಣೆಯಾಗಿದೆ. ಸೊ ಭವ್ಯಗೌಡ, ನಮ್ರತಾ ಹಾಗೂ Kiran Raj ಅವರ ಅಭಿಮಾನಿಗಳಿಗೆ ಇಂದಿನಿಂದಲೇ ಹಬ್ಬವೋ ಹಬ್ಬ. ಕರ್ಣ ಧಾರಾವಾಹಿಯ ಕಣ್ತುಂಬಿಕೊಳ್ಳೋಕೆ. ಈ ಮಾಹಿತಿ ನಿಮಗೆ ಎಷ್ಟು ಸಂತಸ ತಂದಿದೆ ಎಂದು ಕಾಮೆಂಟ್ ಮಾಡಿ. ಹೀಗೆ ಮುಂದಿನ ಅಪ್ಡೇಟ್ ವಿಡಿಯೋದೊಂದಿಗೆ ಬರ್ತೀನಿ.